ಬನ್ನಿ ಮೇಡಮ್, ನಿಮ್ಗೋಸ್ಕರ ಎರಡು ಲೈನ್ ಆಡ್ತೀನಿ. ಯಾವೋಳೆ ಯಾವೋಳೆ ಮಲ್ಲಿಗೆ ಹೂವಂಗೆ ಗಮ್ಮನ್ನವಳೆ, ಯಾವನು ಏನಾರ ಅನ್ಕಳ್ಳಿ ಇನ್ಯಾಗೆ, ನೀನು ನನ್ನೋಳೆ, ನೀನು ನನ್ನೋಳೆ, ನೀನು ನನ್ನೋಳೆ, ಓ ನೀನು ನನ್ನೋಳೆ. ನಾವು ಒಂದು ಸಾಂಗ್ ಮಾಡೋಣ ಅಂತ ಲೊಕೇಶನ್ ನೋಡವ ಅಂತ ಹೋಗಿದ್ವಿ. ಒಂದ್ ಕತೆ ಹೇಳ್ತೀನಿ, ಕೇಳ್ತೀರಾ ಅಲ್ವಾ? ಕತೆ ಕೇಳ್ತೀರಾ ಅಲ್ಲ? ಒಂದ್ ಸಾಂಗ್ ಮಾಡೋಣ ಅಂತ ಲೊಕೇಶನ್ ನೋಡೋಣ ಅಂತ ಹೋಗಿದ್ವಿ. ಸರಿ, ಬಿಸಿಲು ಸಿಕ್ಕಾಪಟ್ಟೆ ಅಂತೇಳಿ ಅಲ್ಲೊಂದ್ ಕಡೆ ಹೋಗಿ ಒಂದು ಜಗ್ಲಿ ಮೇಲೆ, ಪಡಸಲು ಜಗ್ಲಿ ಮೇಲೆ ಹೋಗಿ ಕೂತ್ಕೊಂಡ್ವಿ. ಅಲ್ಲೆಲ್ಲ ಒಂದು ಗ್ರೂಪ್ ಕೂತ್ಕೊಂಡು ಮಾತಾಡ್ತಾ ಇದ್ರು. ನಮ್ಮನ್ನ ನೋಡಿದ್ರು ಹಿಂಗೆ, ಯಾರಪ್ಪ ಅಂದ್ರು. ಇಲ್ಲ, ನಾವು ಶೂಟಿಂಗ್ ತೆಗಿಯೋರು, ಜಾಗ ನೋಡಕ್ ಬಂದಿದ್ವಿ, ಬಿಸಿಲಿತ್ತಲ್ಲ ಅದಕ್ಕೆ ಕೂತ್ಕೊಂಡ್ವಿ, ಬನ್ರಪ್ಪ ಜ್ಯೂಸ್ ಕುಡೀರಿ, ಜ್ಯೂಸ್ ಏನು ಬೇಡ, ಒಂದು ಗ್ಲಾಸ್ ನೀರು ಕೊಡಿ ಅಂತ ಒಬ್ರು ನೀರು ತರಕ್ ಹೋದ್ರು. ಸರಿ ಅಂದ್ಬಿಟ್ಟು ಇನ್ನು ಮಿಕ್ನಾದವರೆಲ್ಲ ಸೇರ್ಕೊಂಡು ಅಲ್ಲಿ ಒಂದು ಟಾಪಿಕ್ ಮಾತಾಡ್ತಾ ಕೂತಿದ್ರು. ನಾವು ಆ ಟಾಪಿಕ್ನ ಹಿಂಗೆ ಕೇಳಿಸ್ಕೊಂಡ್ವಿ ನೋಡಿ, ಅವ್ರು ಏನು ಮಾತಾಡ್ತಿದ್ರು ತಂದು ಹಿಂಗೆ ಸಾಂಗ್ ಮಾಡಿದ್ರೆ ಎಲ್ಲಾರ ಮೊಬೈಲಲ್ಲಿ ಹೊರದಾಡದ ಹಾಡು ಅದು. ಅವ್ರೇನ್ ಮಾತಾಡ್ತಿದ್ರು ಹೇಳ? ಅಕ್ಕ
ಏನವಾ?
ಅಕ್ಕ
ಏನವಾ?
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ವಿಷಯ ಗೊತ್ತಾಯ್ತಾ? ಹೇಳ್ತೀನಿ ಕೇಳಿ. ಆ ಇಪ್ಪತ್ತು ರೂಪಾಯಿ ಬಡ್ಡಿ ಹೆಂಗ್ ಕೊಡ್ತಿದ್ನಲ್ಲ ಬಡ್ಡಿ ಸೀನಪ್ಪ, ಅವನ ಮಗಳು ಆ ಮುಲ್ಲಟ್ಟಿ ಗಂಡು ಜೊತೆಲಿ ಓಡೊಟ್ಟೋದ್ಲಂತೆ.
ಅಯ್ಯೋ ಶಿವನೇ, ಈ ದುಡ್ಡಿಟ್ಟಿರೋರು ಏನ್ ಮಾಡಿದ್ರು? ಚಂದನಕನ್ ತಕೋ.
ಏನ್ ಚಂದನ ತಕ್ಕೋ, ಏನ್ ಚಂದನ ತಕ್ಕೋ, ಏನ್ ಚಂದನ ತಕ್ಕೋ, ಅವ್ರ ಮನೆ ದ್ವಾಸೆಲಿ ತಾಳನೆ ಸೀದೋಗದೆ. ಅಯ್ಯೋ ಅಯ್ಯೋ ಅಯ್ಯೋ, ಇದ್ದಪ್ಪ ಮಗಳು ಸಗಣಿಯ ನೀರ್ ಕರ್ಸಿ ಮೊಕ್ಕೆರ್ಚಿ ಓಡೋಗೋಳೆ. ಏನ್ ಚಂದನ ತಕ್ಕೋ, ಅವ್ರ ಮನೆ ದ್ವಾಸೆಲಿ ತಾಳನೆ ಹೋಗದೆ. ಇದ್ದೊಬ್ಬ ಮಗಳು ಸಗಣಿಯ ನೀರ್ ಕಸಿ ಮೊಕ್ಕೆರ್ಚಿ ಓಡೋಗವಳೆ.
ಆಹಾಹಾಹಾಹಾ, ಅವ್ರು ಆಡ್ತಿದ್ದ ಆಟಕ್ಕೆ ಸರಿಯಾಗದೆ ಕಂತಕ್ಕ.
ಹ್ಞೂ, ಅಪ್ಪ ಮೆರ್ದಾಡ್ಕ ಬತ್ತಿದ್ದ, ಅವ್ವ ನುಲ್ದಾಡ್ಕ ಬತ್ತಿದ್ಲು, ಮಗಳು ಒಳೊಳಗೆ ಮಾಡ್ಬಿಟ್ಟು ಅಡಗೋಯ್ತು ಕಂತಕೋ, ಅಡಗೋಯ್ತು ಕಂತಕೋ. ಆ ಗಂಡು ಮೂರೊತ್ತು ಬತ್ತಿತ್ತು, ಮಾಡಿ ಮ್ಯಾಕ್ ಹೋಯ್ತಿತ್ತು, ಮೂರ್ ತಿಂಗಳು ಆಗಿತ್ತಂತೆ.
ಅಂಕೆ ಶಂಕಿಲ್ದಣ್ಣು ಬರೋ ಮಳೆಗೆ ಮೈ ಒಡ್ಡಿದ್ರೆ ಮೈ ನೆಂದೋಗ್ದಾನೆ ಇದ್ದದೆ.
ತೊಡೆ ಕಾಣ್ಸಕ್ ಚಟ್ಟಿ ಹಾಕೊಂಡ್ ಮಂಟಿ ಮ್ಯಾಕೆ ಮಿಟ್ಟಿ ಸಿಕ್ಕ ನವ್ವುಲ್ಲುಂದಂಗ್ ನುಲಿತಿದ್ರೆ ಗಂಡ ಎಗ್ಳು ಬಿಟ್ಟವ. ನೋಡಕ್ಕೆಣ್ಣು ಚಂದಾಗದೆ, ಆಸ್ತಿ ಪಾಸ್ತಿ ಜೋರಾಗದೆ, ಗಂಡತ್ತೊಳಗೆ ಗೊತ್ತಿದ್ದೆ ಸುಂಕ ಅದು ಕನವ್ವ.
ಕಾಣವ
ತೊಡೆ ಕಾಣ್ಸಕ್ ಚಟ್ಟಿ ಹಾಕೊಂಡ್ ಮಂಟಿ ಮ್ಯಾಕೆ ಮಿಟ್ಟಿ ಸಿಕ್ಕ ನವ್ವುಲ್ಲುಂದಂಗ್ ನುಲಿತಿದ್ರೆ ಗಂಡ ಇಕ್ಳು ಬಿಟ್ಟವ. ನೋಡಕ್ಕೆಣ್ಣು ಚಂದಾಗದೆ, ಆಸ್ತಿ ಪಾಸ್ತಿ ಜೋರಾಗದೆ, ಗಂಡತ್ತೊಳಗೆ ಗೊತ್ತಿದ್ದೆ ಸುಂಕ ಅದು ಕನವ.
ಕಾಣವ. ಮಾಯಂಗಿಣಿಗೆ ಏನ್ ಗೊತ್ತು, ಹೆಣ್ಣೆತ್ತವ್ರ ಸಂಕಟ ಏನು ಆಗಿಲ್ಲ ನವ್ರಂಗೆ ಊರ್ಗೋ ಕುಂತವಳೆ.
ಅದ್ಯಾಕಪ್ಪ ಏನೂ ಆಗಿಲ್ಲ? ಅವ್ರ
ಮಾನ ಮರ್ಯಾದೆ.
ಅವ್ರ ಮಾನ ಮರ್ಯಾದೆ ಮೋರಿಯ ನೀರಂಗೆ ಗಬ್ಬೆದ್ದು ನಾರ್ತಾದೆ. ಅಯ್ಯೋ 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 ಅಯ್ಯೋ, ಬಾಳ್ ಬಾಡೋದ ವಿಷಯ ಊರೋರ ಬಾಯ್ಗೆ ಬಾಡುಗ ಆಗೋಗದೆ. ಅಯ್ಯೋ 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 ಅಯ್ಯೋ, ಬಡು ರೊಟ್ಟೆ ಮೇಲೊಡುತ್ತೆ ಹಿಂಗೆ ಆಗದು, ಬಡ್ಡಿ ದುಡ್ಡ ಕಮ್ಮಿ ನುಂಗಿದ್ದಿದ್ರೆ ಒಳ್ಳೇದಾಗದು. ಬಡು ರೊಟ್ಟೆ ಮೇಲೊಡಿದ್ರೆ ಹಿಂಗೆ ಆಗದು, ಬಡ್ಡಿ ದುಡ್ಡ ಕಮ್ಮಿ ನುಂಗಿದ್ದಿದ್ರೆ ಒಳ್ಳೇದಾಗದು. ಭಗವಂತನ್ ಕಣ್ಣಿಲ್ವವ್ವ, ಇಂಥ ಊರ ಪುಟ್ಟನವ್ವ, ಸುರ್ಸುರನ್ನೇ ಸುಟ್ಟ ಆಗ್ತಾನೆ, ಮುರ್ಮುರ್ನೆ ಮುರ್ದ ಆಗ್ತಾನೆ. ಭಗವಂತನ್ ಕಣ್ಣಿಲ್ವವ್ವ, ಇಂಥ ಊರ ಪುಟ್ಟನವ್ವ, ಸುರ್ಸುರನ್ನೇ ಸುಟ್ಟ ಆಗ್ತಾನೆ, ಮುರ್ಮುರ್ನೆ ಅವ್ರದ ಆಗ್ತಾನೆ. ಏನ್ ಚಂದನ ತಕ್ಕೋ ಅವ್ರ ಮನೆ ದ್ವಾಸೆಲಿ ತಾಳನೆ ಸೀದೋಗದೆ. ಏನ್ ಚಂದನ ತಕ್ಕೋ ಅವ್ರ ಮನೆ ದ್ವಾಸೆಲಿ ತಾಳನೆ ಸೀದೋಗದೆ. ಅಯ್ಯೋ ಇದ್ದೊಬ್ಬ ಮಗಳು ಸಗಣಿಯ ನೀರ್ ಕಲ್ಸಿ ಮೊಕೆರ್ಚಿ ಓಡೋಗವಳೆ.
Yen chandano tako ಅವ್ರ ಮನೆ ದ್ವಾಸಲಿ ತಾಳನ ಸಿಗದೆ. ಅಯ್ಯೋ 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 ಅಯ್ಯೋ, ಇದ್ದಮ್ಮ ಮಗಳು ಸಗಣಿಯ ನಿಂತ ಸಿಮಕ್ಕರ್ತಿ ಓಡಗೋಳೆ. ಅಯ್ಯೋ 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 ಅಯ್ಯೋ. ಇರು ಗುರು, ಎಣ್ಣೆ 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 ಅನ್ಬೇಡ.